ಇವತ್ತು ದುಬೈಲಿ ಹೇರ್ ಕಟ್ ಮಾಡ್ಸಕ್ ಹೋಗ್ತಾ ಇದ್ದೀನಿ. ಇಂಡಿಯಾದಲ್ಲೂ ಮತ್ತೆ ದುಬೈಲೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಪ್ರೈಸಲ್ಲಿ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಕಮ್ಮಿಗೂ ಸಿಗುತ್ತೆ ಆ್ಯಂಡ್ ಆಲ್ಸೋ ಜಾಸ್ತಿಗೂ ಸಿಗುತ್ತೆ. ಸೊ ಆವ್ರೇಜ್ ಸೆಲೂನ್ಗೆ ಹೋಗ್ತಾ ಇದ್ದೀನಿ ಒಂದು. ಇಂಡಿಯಾದಲ್ಲೂ ನಾವು ಹೇಗೆ ಮಾಮೂಲಿ ಸೆಲೂನ್ ಕಟ್ ಮಾಡಿಸ್ತೀವಿ, ಅದೇ ಥರ ಇಲ್ಲೂ ಸಹ ಮಾಡ್ಸಕ್ ಹೋಗ್ತಾ ಇದ್ದೀನಿ. ಈಗ ನೋಡೋಣ ಬನ್ನಿ ಎಷ್ಟಿರುತ್ತೆ ಅಂತ ರೇಟ್. ನೋಡಿ, ಇದು ಕಟಿಂಗ್ ಶಾಪು. ಇಲ್ಲಿಗೆ ಒಳಗೆ ಹೋಗ್ತಾ ಇದ್ದೀನಿ ಈಗ. ಆ್ಯಂಡ್ ಇದು ಸಲೂನ್ ನೋಡಿ, ನಾರ್ಮಲ್ ಆಗಿದೆ ಇದೆಲ್ಲ. ಆ್ಯಂಡ್ ಅವರು ಬಾರ್ಬರ್. ಸೊ ಈಗ ಹೇರ್ ಕಟ್ ಮಾಡೋಣ.
ಇವರು ಪಾಕಿಸ್ತಾನಿಂದ ಬಂದಿರೋದಂತೆ. ಫುಲ್ ಕಂಪ್ಲೀಟಾಗಿ ಹೇರ್ ಕಟ್ ಮಾಡೋಕ್ಕೆ 40 to 45 minutes ತೊಗೊಂಡ್ರು. ವಿಡಿಯೋದಲ್ಲಿ ನೋಡ್ಬೋದು ನೀವು. ಆ್ಯಂಡ್ ಇದರಲ್ಲಿ ಹೇರ್ ಕಟ್ಟು ಮತ್ತು ಫುಲ್ ಡ್ರೈ ಮಾಡಿಕೊಡ್ತಾರೆ.
ನೋಡಿ, ಕಟಿಂಗ್ ಮಾಡಿದ್ದಾರೆ ಇಲ್ಲಿ. ಆಲ್ಮೋಸ್ಟ್ 20 ದಿರಮ್ ತಗೊಂಡಿದ್ದಾರೆ. 20 ದಿರಮ್ ಅಂದ್ರೆ 400 and something. So ನೋಡಿ, ಈ ತರ ಮಾಡಿದ್ದಾರೆ, ಪರವಾಗಿಲ್ಲ, ಅಷ್ಟೊಂದೇನು ಪ್ರೊಫೆಷ್ನಲ್ ಆಗು ಇರಲಿಲ್ಲ. ಸೊ ಇದು ನಾರ್ಮಲ್ ಕಟಿಂಗ್ ಶಾಪ್ ದುಬೈಲಿ. ಅಂಡ್ ಇದೇ ತರ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.